ಹೋದರೆ ಹೊಡಿತವೆ.
ಹಾಂ,
ಅಂದರೆ ಸಾಯೋ ಮೂಮೆಂಟ್ವರೆಗೆ.
ನಮ್ಮ ಪ್ರಕಾರ ಹೇಳ್ಬೇಕಂದ್ರೆ ಇವರು ಒಂದು ಬೆಸ್ಟ್ ಒಂದು ಕುಮ್ಕಿ ಟ್ರೈನ್ ಟ್ರೈನರ್ ಅಂತ ಹೇಳ್ಬೋದು.
ಅದು ಸಿಂಗಲ್ ಇರುವಾಗ ಇನ್ನೂ ರ್ಯಾಶ್ ಆಗಿ ಆಡುವ ಮೂಮೆಂಟು ಕೂಡ ಒಂದೊಂದು ಆನೆಗಳಿಗಿರುತ್ತೆ.
ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಲ್ವಾ? ಬನ್ನಿ, ಇವತ್ತಿನ ಒಂದು ವಿಡಿಯೋ ಏನಂದರೆ ನಮ್ಮ ಜಯಂತಿಗೆ ತುಂಬ ಮದ ಒಂದು ಬಂದಿರೋ ಕಾರಣದಿಂದ ಆ ಒಂದು ಮದ ಟೈಮಲ್ಲಿ ಹೇಗಿರ್ತಾನೆ, ಯಾವ ಥರ ಇರ್ತಾನೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀವಿ. ಅದನ್ನ ಅವ್ರ ಮಾವತ್ರ ಹತ್ರ ನೀವು ವಿಚಾರಿಸೋಣ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ನಾವು ಕೊನೆ ತನಕನೂ ವಿಡಿಯೋ ನೋಡ್ತೀರ ಅಂದ್ಕೊಂಡಿದ್ದೀನಿ. ಮತ್ತೆ ಇನ್ನೊಂದು, ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಓಕೆನಾ? ಬನ್ನಿ, ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮತ್ತೆ ಎಲ್ಲ ನೋಡ್ತಾ ಇರ್ಬೋದು, ನಮ್ಮ ಮದ ಬಂದಿರೋ ನಮ್ಮ ಜಯಂತ್ನ ನಾವು ಹಂಗೆ ಅದ್ರ ಪಕ್ಕದಲ್ಲಿ ನೋಡಿಕೊಂಡು ಅದ್ರ ಬಗ್ಗೆ ಏನು ಎಂತ ಅಂತ ಅವ್ರ ಮಾವುತರು ಇದ್ದಾರೆ, ನಮ್ಮ ಹತ್ರ ಸಿಕ್ಬಿಟ್ಟಿದ್ದಾರೆ ಇವತ್ತು. ಇವತ್ತು ಅವ್ರನ್ನ ಕೇಳಿ ಸ್ವಲ್ಪ ತಿಳ್ಕೊಳ್ಳೋಣ. ಇವಾಗ ಆನೆಗೆ ಫುಲ್ ಮದ ಬಂದಿದೆ, ಏನು ಎಂಥದ್ದು ಸ್ವಲ್ಪ ವಿಚಾರಿಸೋಣ. ಮಾತ್ರೆ ಜಯಂತ್ ಬಗ್ಗೆ ಏನಾದರೂ ನೀವು ಮದ ಬಂದಿದೆ ಅಲ್ವಾ, ಯಾವ ತಿಂಗಳಲ್ಲಿ ಮದ ಬರೋದು ಅದಕ್ಕೆ?
ಆ್ಯಕ್ಚುಲಾಗಿ ಅದಕ್ಕೆ ಡಿಸೆಂಬರಿಂದ ಜನವ ಫೆಬ್ರವರಿ ಮಾರ್ಚ್ವರೆಗೂ ಇರ್ತಿತ್ತು.
ಹಾಂ,
ಇವಾಗ ಸ್ವಲ್ಪ ಬೇಗನೆ ಇಳಿತಾ ಇದೆ, ಅಂದರೆ <clears throat> ಸೆಕ್ಟ ಇದು ಆಗಸ್ಟಲ್ಲೇ ಇಳಿತಾ ಇದೆ ಇವಾಗ.
ಕಾರಣ ಏನಕ್ಕೆ ಅಷ್ಟು ಬೇಗ ಮದ ಬರ್ತಿದೆ ಆನೆಗೆ?
ಕಾರಣ ಅಂತಂದರೆ ಈ <clears throat> ಕಾಡಾನೆಗಳು ಇರೋ ಕಾರಣದಿಂದ ಸ್ವಲ್ಪ ಬೇಗನೆ ಇಳಿಸುತ್ತೆ, ಕೋಪ ಜಾ ಜಾಸ್ತಿಯಾಗಿ.
ಹಾಂ, ಹಂಗೆ ಕೋಪ
ಅದೇ ರೀತಿ ಕ್ರಾಸಿಂಗಲ್ಲಿ ಕ್ರಾಸ್ ಮೂಡೂ ಸ್ವಲ್ಪ ಇರುತ್ತೆ ಅಲ್ವಾ, ತುಂಬ ಜ ತುಂಬಾ ಜಾಸ್ತಿ ಇದೆ ಅದಕ್ಕೆ.
ಜಾಸ್ತಿ ಇದೆ ಅಂತ ಹೇಳ್ತೀರಾ? ಹಾಂ,
ಅದಕ್ಕೋಸ್ಕರ ಸ್ವಲ್ಪ ಮೂರು ನಾಲ್ಕು ತಿಂಗಳು ಮುಂಚಿತವಾಗಿ ಇಳಿಸೋ ಒಂದು ಇದಿದೆ ಇವಾಗ.
ಸರಿ, ಬನ್ನಿ ಹಂಗೆ ನೋಡ್ಕೊಂಡು ಬರೋಣ ನಿಮ್ಮ ಆನೆನ. ಹಿಂಗೆ ಇಳಿದು ಹೋಗಿದ್ದಲ್ಲ ನ ಹಾಂ, ಇವಾಗ ನೀವು ಮೇನ್ ಇವಾಗ ಇನ್ನೊಂದು ವಿಷಯ, ನಿಮ್ಮ ಆನೆ ಮದ ಬಂದಾಗ ಹೆಂಗೆ ಮಾವುತ ಕಾವಡಿ ಯಾರನ್ನಾದ್ರೂ ಹತ್ರ ತೆಗಿಯೋದ್ರಲ್ಲಿ ಯಾರನ್ನ ತಗೊಳ್ತದೆ
ಹ್ಞೂ ಹೋಗಿದೆ ಅಲ್ಲ ಮುಂದಕ್ಕೆ. ಸದ್ಯಕ್ಕೆ ನಾನು ಒಬ್ಬನೇ <clears throat> ಸದ್ಯಕ್ಕೆ ನಾನು ಒಬ್ಬನೇ ನೋಡ್ಕೋಬೇಕು, ಬೇರೆಯವ್ರನ್ನ ಸ್ವಲ್ಪ ಕಷ್ಟನೇ.
ನೋಡ್ತಾ ಇರೋದು? ಹಾಂ ಹಾಂ,
ತುಂಬ ಕೋಪಿಷ್ಟ
ನಮ್ಮ ಜಯಂತು
ಜಯಂತು.
ತುಂಬ ಒಂದು ಇವಾಗ ಇಷ್ಟು ಇಲ್ಲಿ ನೀವು ಇವಾಗ ನೋ ಇದು ನೋಡಿರೋ ಮಟ್ಟಲ್ಲಿ ಇವಾಗ ನೀವು ನೋ ನೋಡ್ತಾ ಇರ್ತೀರಲ್ಲ ಆನೆನ, ಇವಾಗ ಆನೆನ ಇವಾಗ ನೋಡಿದಾಗ ಇವಾಗ ನಮ್ಮ ಆನೆನೇ ಇಟ್ಕೊಂಡ್ರು ಅದು ಯಾವ ಥರ ಒಂಥರ ಅದರ ಒಂದು ನಿಮ್ಮ ರೀತಿ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಅದು ಯಾವ ಥರ ಇದು ನಮ್ಮ ಆನೆ ಮೇಲೆ ಕೋಪ ಮಾಡ್ಕೊಳ್ತಾ ದಾಳಿಗೆ ಏನಕ್ಕಾದ್ರೂ ರೆಡಿ ಆದಾಗ ನಿಮಗೆ ಹೆಂಗೆ ಅದು ಸಿಗ್ನಲ್ ಕೊಡುತ್ತೆ, ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ?
ಹೌದು, ಅದು ಸ್ವಲ್ಪ ದೂರದಲ್ಲೇ ಇರುವಾಗ ಸ್ಮೆಲ್ ನೋಡುತ್ತೆ.
ಹಾಂ
ಸ್ಮೆಲ್ ನೋಡಿ ಅದು ಪಕ್ಕ ಬಂದ ತಕ್ಷಣ ಅದಕ್ಕೆ ದಂತಗಳು ನೋಡಿದ ತಕ್ಷಣ ಇನ್ನೂ ರ್ಯಾಶ್ ಆಗುತ್ತೆ ಆನೆಗಳು. ಸಾಕಿರೋ ಆನೆ ಅಂತಲೇ ಅಲ್ಲ, ಕಾಡಾನೆಗಳು ಇದ್ದರೂ ಕೂಡ <clears throat> ಸ್ವಲ್ಪ ಕೋಡ್ ನೋಡಿದ ತಕ್ಷಣವೇ ಅದು ಕೋಪ ಜಾಸ್ತಿ ಆಗುತ್ತೆ, ಮದನೂ ಕೂಡ ಜಾಸ್ತಿ ಆಗುತ್ತೆ ಆನೆಗಳು ನೋಡ್ತಾ ನೋಡ್ತಾ.
ಹ್ಞೂ ಹ್ಮ್ ಹ್ಮ್
ಹೆಣ್ಣೆ ಆಗ್ಬೋದು ಇಲ್ಲ ಗಂಡೆ ಆಗ್ಬೋದು, ಎರಡೂ ನೋಡಿದ್ರೂ ಮದ ಜಾಸ್ತಿ ಆಗುತ್ತೆ.
ಹ್ಮ್ ಇವಾಗ ಮದ ಟೈಮಲ್ಲಿ, ಇವಾಗ ಇಲ್ಲಿ ಇದೆಯಲ್ಲ ನಿಮ್ಮ ಆನೆ, ಈ ಮದ ಟೈಮಲ್ಲಿ ಈಗ ಕಾಡಾನೆ ಯಾವುದಾದ್ರೂ ಮದ ಬಂದಿರೋ ಆನೆ ಮುಂದೆ ಬಂದರೆ ಏನಾಗ್ಬೋದು?
ಮುಂದೆ ಬಂದರೆ ಎರಡಕ್ಕೂ ತುಂಬ ಫೈಟ್ ಆಗ್ಬೋ ಮೂಮೆಂಟ್ ಇದೆ.
ಆದರೆ ಇನ್ನೊಂದು ಫೈಟ್ ಆಗುತ್ತೆ. ಇನ್ನೊಂದು ತುಂಬ ಜನರು ಏನಂದ್ರೆ ಹೇಳ್ತಾ ಇದ್ದಾರೆ ಅಂದರೆ, ಇವಾಗ ನಮ್ಮ ಮಾವುತರು ಆನೆ ಮೇಲೆ ಇದ್ರೆ ಮಾತ್ರ ಒಂದು ಕಾಡಾನೆಗೆ ಹೊಡಿಯೋದು ಆನೆ, ಮಾವುತ ಇಲ್ಲ ಅಂದ್ರೆ ಕಾಡಾನೆಗೆ ಹೊಡಿಯಲ್ಲ ಅಂತ ಆನೆಗಳ ಬಗ್ಗೆ ಹೇಳ್ತಾ ಇರ್ತಾರೆ. ನಿಜನಾ?
ಎಲ್ಲ ಹಂಗೆ ಹಂಗೆ ಹಂಗೇನು ಇಲ್ಲ, ಅದ್ರ ಒಂದು ಟೆಕ್ನಿಕ್ ಇದ್ದೇ ಇರುತ್ತೆ ಅಲ್ವಾ.
ಹಾಂ
ಇವಾಗ ಮಾವುತ ಕುಂತಿದ್ದಾನೆ ಇಲ್ಲ ಇಲ್ಲದೆ ಟೈಮಲ್ಲೂ ಅದು ಅದಕ್ಕೆ ಆದಂಥ ಒಂದು ಟೆಕ್ನಿಕ್ಗಳಿರ್ತವೆ.
ಹಾಂ ಹ್ಮ್
ಆ ಮೇ ನಾವು ಮೇಲ್ಗಡೆ ಕುಂತಾಗ ಆ್ಯಕ್ಷನ್ ಬೇರೆ ರೀತಿ ಇರುತ್ತೆ.
ಹಾಂ
ಅದು ಸಿಂಗಲ್ ಇರುವಾಗ ಇನ್ನೂ ರ್ಯಾಶ್ ಆಗಿ ಆಡುವ ಮೂಮೆಂಟು ಕೂಡ ಒಂದೊಂದು ಆನೆಗಳಿಗಿರುತ್ತೆ.
ಹಾಂ
ಎಲ್ಲ ಆನೆಗಳಿಗೂ ಹೇಳೋಕೆ ಆಗೋದಿಲ್ಲ, ಅದು ಮಾವುತನ ಮೇಲೆ ಡಿಫ್ರೆಂಟ್ ಆಗಿಬಿಡುತ್ತೆ.
ಹಾಂ ಹ್ಮ್
ಇನ್ನು ಕೊಲ ಕೆಲವು ಆನೆಗಳು ಸ್ವಲ್ಪ ರ್ಯಾಶ್ ಆಗು ವರ್ತನೆ ಮಾಡುತ್ತೆ, ಅಂದರೆ ಫೈಟಿಂಗ್ ಮಾಡುತ್ತೆ.
ಹ್ಮ್ ಫೈಟಿಂಗ್ ಮಾಡುತ್ತೆ ಹಂಗೆಲ್ಲ. ಮತ್ತೆ ಇನ್ನೊಂದು ಹೇಳ್ತಾರೆ ಏನಂದ್ರೆ, ಕೆಲವೊಂದು ಆನೆಗಳು ಇದು ಮಾವುತರು ಪಳಗಿಸಿದ ಪಳಗಿಸಿದ ಮೇಲೆ ಮಾವುತರು ಇದ್ರೇನೆ ಅದು ಅವರು ಹೆಂಗೆ ಹೇಳ್ತಾರೆ ಏನು ಮಾಡ್ತಾರೆ ಅದ್ರ ಮೇಲೇನೆ ಇರುತ್ತೆ. ಕಾಡಾನೆ ಎದುರುಗಡೆ ಬಂದರೂ ಅದು ಅವುಗಳಿಗೆ ಹೊಡಿಯಲ್ಲ, ಮಾವುತ ಇದ್ರೇನೆ ಹೊಡಿಯೋದು ಹಂಗೆ ಹಿಂಗೆ ಅಂತ ತುಂಬ ಜನರು ವಿಡಿಯೋಗಳಲ್ಲಿ ಆಗಿರ್ಬೋದು, ನ್ಯೂಸಲ್ಲಿ ಆಗಿರ್ಬೋದು, ಎಲ್ಲ ಕಡೆ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಮ ಪ್ರಕಾರ ಇವಾಗ ಒಂದು ಆನೆಗೆ ಒಬ್ಬ ಮಾವುತ ಇಂಪಾರ್ಟೆಂಟಾ ಈ ಕಾಡಾನೆ ದಾಳಿ ಮಾಡುವಾಗ?
ದಾಳಿ ಮಾಡುವಾಗ ಮೇ ಕ್ಯಾಪ್ಚರ್ ಟೈಮಲ್ಲಂತ ಮಾವುತನೇ ಇಂಪಾರ್ಟೆಂಟು.
ಕ್ಯಾಪ್ಚರ್ ಟೈಮಲ್ಲಿ ಮಾವುತ ಬೇಕಾಗ್ಬೋದು, ನಾರ್ಮಲ್ ಕಾಡಿಗೆ ಬಿಟ್ಟ ಟೈಮಲ್ಲಿ ಒಬ್ಬ ಮಾವುತ ಇರಲೇಬೇಕಾ
ಫ್ರೀ ನಾ ಕಾಡಿಗೆ ಬಿಟ್ಟಾಗ ಅವಶ್ಯಕತೆ ಇರೋದಿಲ್ಲ ಆಗ ಮಾವುತನದು.
ಅಲ್ವಾ?
ಯಾಕಂದರೆ ಇದು ಮದ ಇರುತ್ತೆ, ಇಲ್ಲ ಅದು ಮದ ಇರುತ್ತೆ.
ಹಾಂ
ಮದ ಬಂದಿರೋ ಆನೆಗಳು ಸ್ವಲ್ಪ ಕಾದಾಡುತ್ತೆ, ಸ್ವಲ್ಪ ಕ ಗಂಟೆ ಗಂಟೆ ಗಟ್ಟಲೆನೇ ಅದು ಕಾದಾಡುತ್ತೆ.
ಹ್ಮ್ ಹ್ಮ್
ಯಾವುದು ಸೋಲುತ್ತೆ ಅದು ಎದುರ್ಕೊಂಡು ಓಡೋಗುತ್ತೆ, ಇಲ್ಲ ಸಾಯೋ ಮೂಮೆಂಟು ಕೂಡ ಇರುತ್ತೆ.
ಹ್ಮ್ ಹಾಂ ಮತ್ತೆ ಇನ್ನೊಂದು ಎಲ್ಲ ಹೇಳ್ತಾರೆ ಇವಾಗ ಮದ ಮದ ಬಂದ ಆನೆ ಮತ್ತೆ ಮದ ಬರದ ಆನೆ ಎರಡು ಇರುತ್ತೆ ಅಲ್ವಾ?
ಹ್ಞೂ
ಅದೆರಡಿಗೆ ಫೈಟ್ ಆದಾಗ ಕೆಲವೊಬ್ರು ಹೇಳ್ತಾರೆ ಈ ಮದ ಬಂದ ಆನೆನೇ ಗೆಲ್ಲೋದು, ಈ ಮದ ಬರದ ಆನೆ ಎಷ್ಟು ದೊಡ್ಡ ಆನೆ ಆದರೂ ಅದು ಎಷ್ಟು ದೊಡ್ಡ ಹಾಂ ಆನೆ ಆದರೂ
ಅದು ಅಂದರೆ ನಮ್ಮ ಕ್ಯಾಪ್ಚರ್ ಮಾಡಿದರೆ ಅದು ಓಡೋಗೋ ಮೂಮೆಂಟ್ ಇರೋದಿಲ್ಲ, ಯಾಕಂದರೆ ಅದಕ್ಕೆ ಈಗ ಆಲ್ರೆಡಿ ಕಟ್ಟಾಗಿರುತ್ತೆ.
ಹಾಂ ಹಾಂ
ಬೇರೆ ವೈಲ್ಡ್ ಆನೆ, ಈಗ ನಮ್ಮ ಆನೆಗಳೇ ನಮ್ಮ ಆನೆಗೆ ಮದ ಇದೆ ಅಲ್ವಾ, ಇವಾಗ ನಮ್ಮ ಆನೆ ಅದಕ್ಕೆ ನೋಡಿದ ತಕ್ಷಣವೇ ನಿಲ್ಲೋದಿಲ್ಲ.
ಹೌದೌದೌದು. ಹ್ಮ್
ಅದು ಫೈಟ್ ಆಡೋದಕ್ಕಿಂತ ಮುಂಚೆನೇ ಅದು ಬ ಓಡೊಂಟೋಗುತ್ತೆ ಸ್ಮೆಲ್ಲು.
ಹ್ಮ್
ಯಾಕಂದರೆ ಮದದ ಸ್ಮೆಲ್ಲು ತುಂಬ ದೂರವರೆಗೂ ಅದ್ರ ಸ್ಮೆಲ್ ಹೋಗುತ್ತೆ.
ಹಾಂ ಹಾಂ
ಆ ಕಾರಣದಿಂದ ಆಗ ಆ ಬಾರ್ಡ್ರ್ ದಾಟಿನೇ ಈ ಕಡೆ ಬರೋ ಸಾಧ್ಯತೆಗಳು ಕಮ್ಮಿ.
ಕಮ್ಮಿ. ಆವಾಗ ಇವರು ಹೇಳೋ ಪ್ರಕಾರ ಈಗ ಒಂದು ಯಾವುದೇ ಒಂದು ದೊಡ್ಡ, ಅದು ಎಷ್ಟು ದೊಡ್ಡ ಆನೆ ಆದರೂ ಸರಿನೇ,
ಎಷ್ಟು ದೊಡ್ಡ ಹಳೆ ಆನೆ ಆದರೂ ಪರವಾಗಿಲ್ಲ, ಚಿಕ್ಕ ಮ ಅಂದರೆ ಇವಾಗ ಸ್ಟಾರ್ಟಿಂಗಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ ಮ ಮಸ್ತಿ ಬರುತ್ತೆಲ್ಲ, ಚಿಕ್ಕ ಆನೆಗಳು ಆದರೂ ಕೂಡ ದೊಡ್ಡ ಆನೆ ಇದ್ರೂ ಎದುರಲೇಬೇಕಾಗುತ್ತೆ ಮದ ಬಂದಿರೋ ಆನೆಗಳಿಗೆ.
ಹ್ಞೂ ಹಾಂ ಹಂಗೆಲ್ಲ. ಸರಿ ಬನ್ನಿ, ಸರಿ ಬನ್ನಿ, ಹಂಗೆ ನಿಮ್ಮ ಆನೆ ಹಂಗೆ ನೋಡೋಣ ಸ್ವಲ್ಪ. ಇವಾಗ ಎಷ್ಟೆಷ್ಟುವರೆಗೆ ನಿಮ್ಮ ಆನೆ ಮದ, ಫುಲ್ ಮದ ಅಂದರೆ ಹಿಂಗೆ ಅದು ಇವಾಗ ಮದದಲ್ಲೇ ತುಂಬ ಥರ ಒಂದು ಎರಡು ಮೂರು ಥರ ಹೇಳ್ತಾರೆ ಅಲ್ವಾ ಗಿಡ, ಆ ಥರದ್ರಲ್ಲಿ ಇವಾಗ ನಮ್ಮ ಜಯಂತಿಗೆ ಯಾವ ಮಟ್ಟಿಗೆ ಮದ ಬಂದಿದೆ ಅಂತ ನೀವು ನಿಮ್ಮ ಒಂದು ಅಭಿಪ್ರಾಯ ಹೇಳಿ.
ಹ್ಞೂ ಆಲ್ರೆಡಿ ಇವಾಗ ಹದಿನೈದು ದಿನ ಹದಿನೈದು ದಿನಗಳಾಗ್ತಾ ಇದೆ ಮ ಫುಲ್ ಮದ ಇದು
ಫುಲ್ ಮದನ ಇವಾಗ? ಫುಲ್ ಮದ ಫುಲ್ ಕೂ ಕೂಡೋಗಿದೆ.
ಕೂಡಿರೋದು ಇನ್ನೂ ಟೈಮ್ ಇದೆ.
ಹಾಂ,
ಇದು ಸದ್ಯಕ್ಕೆ ಆಫ್, ಅರ್ಧ ಅರ್ಧ.
ಆಫ್ ಅರ್ಧಕ್ಕೆ ಅರ್ಧಕ್ಕೆ ಎಂತ ಹೆಂಗೆ ಅದು ಇವಾಗ ಬೆಳಗ್ಗೆ ಸಾಯಂಕಾಲ ಅಂತ ಇರುತ್ತೆ ಅಲ್ವಾ, ಇದು ಯಾವ ಟೈಮಲ್ಲಿ ಮದ ಬಿಡ್ತಾ ಇದೆ?
ಹ್ಞೂ ಅಂದರೆ ಅದಕ್ಕೆ ಕಟ್ಟಾಕಿ ಇದು ಮಾಡಿದ್ರೆ ಅದು ತುಂಬ ಇಳಿಸುತ್ತೆ.
ಹಾಂ, ಈಗ ಫ್ರೀ ಆಗಿ ಬಿಡ್ತೀರಾ?
ಫ್ರೀಯಾಗಿ ಫ್ರೀಯಾಗಿ ಬಿಡ ಬಿಡೋ ಆನೆಗಳಿಗೆ ಸ್ವಲ್ಪ ಅವೇಡಿಂಗ್ ಇರುತ್ತೆ.
ಹಾಂ
ಯಾಕಂದರೆ ಅದು ಸುತ್ತ ಕಾಡು ತುಂಬ ಸುತ್ತಾಡುತ್ತೆ, ಮೇಯುತ್ತೆ, ನೀರಲ್ಲಿ ಆಟ ಆಡುತ್ತೆ, ಕೆರೆಗಳಲ್ಲಿ ಅಲ್ಲಿ ಇಲ್ಲಿ ಎಲ್ಲ ತುಂಬ ಚೆನ್ನಾಗಿ ಆಟ ಆಡುತ್ತೆ ಅಲ್ಲ, ಅದಕ್ಕೋಸ್ಕರ ಬ ಆನೆಗಳು ಫ್ರೀಯಾಗಿದ್ದರೆ ಅದು ಸ್ವಲ್ಪ ಇಳಿಯೋದು ಕಮ್ಮಿ ಇರುತ್ತೆ.
ಹಾಂ ಹ್ಞೂ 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 ಇಳಿಯೋದು ಕಮ್ಮಿ ಇರುತ್ತೆ.
ಕಟ್ಟಿರೋ ಆನೆಗಳಿಗಾದರೆ ಸ್ವಲ್ಪ
ಹ್ಞೂ ತುಂಬ ಕೋಪ ಜಾಸ್ತಿ.
ಮ ಕೋಪನೂ ಜಾಸ್ತಿ ಇರುತ್ತೆ, ಲಿಕ್ವಿಡ್ ಕೂಡ ಜಾಸ್ತಿನೇ ಬರ್ತಾ ಇರುತ್ತೆ.
ಹಾಂ ಅಲ್ವಾ?
ಹ್ಞೂ
ಇವಾಗ ಇವಾಗ ಸಡನ್ ಆಗಿ ಇವಾಗ ನಮ್ಮ ಕಂಟ್ರೋಲಲ್ಲಿ ನಮ್ಮ ಆನೆ ಇದೆ, ಯಾವುದು ಮದ ಬಂದಿರೋ ಆನೆ, ಅವಾಗ ಸಡನ್ ಒಂದು ಹೆಣ್ಣಾನೆ ಬಂದರೆ ಅದು ಯಾವ ಥರ ರಿಯಾಕ್ಷನ್ ಮಾಡುತ್ತೆ? ಮಾವುತನ ಮಾತನ್ನು ತಪ್ಪಿ ಹೋಗುತ್ತಾ?
ತಪ್ಪು ಹೋಗೋದಿಲ್ಲ ಹಳೆಗಳ ಆನೆಗಳಾದರೆ. ಹೊಸ ಆನೆಗಳಾದರೆ ಸ್ವಲ್ಪ ಕಷ್ಟನೇ.
ಹ್ಞೂ
ತುಂಬ ಸರ್ವಿಸ್ ಇರೋ ಆನೆಗಳಾದರೆ ಸ್ವಲ್ಪ ಕಂಟ್ರೋಲ್ ಮಾಡಬಹುದು.
ಹ್ಞೂ
ಬಟ್ ಅದೇ ರೀತಿ ಈಗ ಕ್ರಾಸಿಂಗ್ ಕ್ರಾಸ್ ಮೋಡಲ್ಲಿದ್ದರೆ ಅದು ಹೋಗಿ ಮಾವುತ ಇದ್ದರೂ ಕೂಡ ಮೇಲೆ ಹತ್ತಿ ಕ್ರಾಸ್ಗಳು ಆದರೂ ಮಾಡ್ತವೆ.
ಮಾಡುತ್ತೆ.
ಎಕ್ಸ್ಪೀ ಎಕ್ಸ್ಪೀರಿಯನ್ಸ್ ಇದ್ದರೆ.
ಇನ್ನೊಂದು ಈ ಇದ್ರ ಬಗ್ಗೆ ತುಂಬ ಜನರು ಕೇಳೋ ಪ್ರಶ್ನೆ ಏನಂದ್ರೆ, ಈ ಮದ ಬಂದ ಆನೆಗೆ ಸಣ್ಣ ಒಂದು ಹೆಣ್ಣಾನೆ, ಒಂದು ಸಣ್ಣ ಹೆಣ್ಣಾನೆ ಆದರೂ ಅದು ಕ್ರಾಸಿಂಗ್ ಮಾಡುತ್ತೆ ಅಂತ ಹೇಳ್ತಾರೆ, ನಿಜಾನ ಸುಳ್ಳ?
ಕ್ರಾಸ್ ಸಣ್ಣ ಸಣ್ಣದಾದರೆ ಅದಕ್ಕೆ ವಯಸ್ಸು ಬಂದಿರಬೇಕು.
ವಯಸ್ಸಿಲ್ಲ ಅಂದ್ರೆ?
ವಯಸ್ಸಂದರೆ ವಯಸ್ಸಿಲ್ಲ ಅಂದರೆ ಅದು ಕ್ರಾಸಿಂಗೂ ಬರಬೇಕು, ದೊಡ್ಡದೇ ಆಗಲಿ ಇಲ್ಲ ಚಿಕ್ಕದೇ ಆಗಲಿ.
ಹಾ,
ಅದರ ಟೈಮಿಗೆ ಅದು ಕ್ರಾಸಿಂಗ್ ಕ್ರಾಸ್ ಮೋಡಿಗೆ ಬಂದಿದ್ರೆ ಬಂದಿದ್ದರೆ ಮಾತ್ರ ಆನೆಗಳು ಗಂಡಾನೆ ಹತ್ರ ನಿಲ್ಲೋದು, ಇಲ್ಲದ್ರೆ ನಿಲ್ಲೋದಿಲ್ಲ.
ಇಲ್ಲಾಂದ್ರೆ ನಿಲ್ಲಲ್ಲ. ಸುಳ್ಳು ಮಾಹಿತಿ ಅಲ್ವಾ ಅವಾಗ?
ಹೌದು,
ಆನೆಗಳನ್ನ ಅವಾಗ ಹೇಳ್ತಾರೆ ನೋಡಿ, ಆನೆಗಳನ್ನ ಹೊಡೆದು ಸಾಯಿಸ್ಬಿಡುತ್ತೆ ಹೆಣ್ಣಾನೆಗಳನ್ನ ಅಂತ. ಅದು ಆ ಅದು ಅದಕ್ಕಾಗಿ ಒಂದು ಇದಾದ್ರೆ ಮಾತ್ರ ಅದು ಆ ಥರ
ನಿಲ್ಲಿಲ್ಲ ಅಂತಂದರೆ ಕೋಪ ಮಾಡ್ಕೊಳ್ಳುತ್ತೆ, ಹೊಡೀತವೆ.
ಸಾಯಿಸಿ ಅವನು ಸಾಯಿಸ್ಬಿಟ್ಟಿದೆ ಅಂತ ಒಂದು ಸ್ವಲ್ಪ ಮಾಹಿತಿ ಕೊಡ್ತಾ ಇರ್ತಾರೆ, ನಿಜನಾ?
ಅಂದರೆ ಇಲ್ಲ, ಅದು ಹತ್ತಿರದಲ್ಲಿ ನಿಲ್ಲದೆ ಹೋದರೆ ಹೊಡಿತವೆ.
ಹ್ಮ್
ಅಂದರೆ ಸಾಯೋ ಮೂಮೆಂಟ್ವರೆಗೆ ಆಗಬಹುದು,
ಹ್ಞೂ ಅಂದರೆ ಅದೇ ಒಪ್ಕೊಂಡಿಲ್ಲ ಅಂದರೆ ಸಾಯಿಸ್ಬಿಡುತ್ತೆ ಅಂತ ತುಂಬ ಜನ ವಿಡಿಯೋ ಮಾಡ್ತಾನೆ ಇರ್ತಾರೆ.
ಇಲ್ಲ ಆಗುತ್ತೆ ಅಂಥದ್ದೆಲ್ಲ ಆಗುತ್ತೆ.
ಹ್ಞೂ
ಬಟ್ ಯಾಕಂತಂದರೆ
ಅದೇ ಅದೇ
ಇದಕ್ಕೆ ಕೋಪ ಜಾಸ್ತಿ ಇರುತ್ತೆ ಅಲ್ಲ, ಮಸ್ತಿ, ಅದಕ್ಕೆ ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಇರುತ್ತೆ.
ಕೋಪ ಮಸ್ತಿ ಅಲ್ವಾ? ಹ್ಞೂ ಇವಾಗ ಇನ್ನೊಂದು ಪ್ರಶ್ನೆ, ಮದ ಟೈಮಲ್ಲಿ ನಮ್ಮ ಮಾತು ಮಾವುತರ ಮಾತು ಹೆಚ್ಚಾಗಿ ಆನೆ ಕೇಳುತ್ತಾ, ಇಲ್ಲದ ಟೈಮಲ್ಲಿ ಹೆಚ್ಚಾಗಿ ಕೇಳುತ್ತಾ?
ಮದ ಇಲ್ಲದೆ ಇಲ್ಲದೆ ಇರುವಾಗ ಜಾಸ್ತಿ ಕೇಳುತ್ತೆ, ಮದ ಇರುವಾಗ ಸ್ವಲ್ಪ ಕಮ್ಮಿನೇ.
ಹಾಂ, ಕಮ್ಮಿ. ಇವನು ಯಾವ ಮಟ್ಟಿಗೆ ನಿಮ್ಮ ಪ್ರಕಾರ ಒಂದು ಬಲಿಷ್ಠವಾದ ಆನೆ, ಎಷ್ಟು ಒಂದು ಮದ ಟೈಮಲ್ಲಿ ಎಷ್ಟು ಒಂದು ಆನೆಯ ಮೇಲೆ ಒಂದು ದಾಳಿ ಮಾಡೋ ಒಂದು ಶಕ್ತಿ ಹೊಂದಿರ್ಬೋದು ನಮ್ಮ ಜಯಂತು? ಹ್ಮ್ ನಿಮ್ಮ ಪ್ರಕಾರ?
ನಮ್ಮ ಪ್ರಕಾರ ಅದು ಚೆನ್ನಾಗೇನೆ ಆಡುತ್ತೆ, ಒಳ್ಳೆ ಟ್ರೈನಿಂಗ್ ಇದೆ.
ಹ್ಮ್ ಫೈಟ್ ಒಳ್ಳೆ ಟ್ರೈನಿಂಗ್ ಇದೆ. ಹ್ಮ್
ಅಂದರೆ ಇನ್ನು ನಮ್ಮ ಅನಿಸಿಕೆ ಆದರೆ ನಾವು ಕೂಡ ಅದಕ್ಕೆ ಇನ್ನೂ ಕಲಿಸೋದಂಥದ್ದು ಸುಮಾರಿದೆ, ಅದು ನಮಗೆ ಕಲಿಸ್ಕೊಡೋದಂಥದ್ದು ಸುಮಾರಿದೆ.
ಹ್ಮ್ ಹ್ಮ್
ಅಂದರೆ ಆದರೂ ಪರವಾಗಿಲ್ಲ, ಚೆನ್ನಾಗಿ ಫೈಟ್ ಮಾಡ್ತಾನೆ, ಯಾವುದಕ್ಕೂ ಹೆದರೋದಿಲ್ಲ.
ಹ್ಮ್
ಎಲ್ಲ ಕ್ಯಾಪ್ಚರು ಕೂಡ ಆಗಿದೆಯಲ್ಲ ಇವಾಗ.
ತುಂಬ ಆನೆಗಳ ಅಂದರೆ ಒಂದು ತುಂಬ ಆನೆಗಳನ್ನು ಹಿಡಿಯೋ ಕಾರ್ಯಾಚರಣೆಯಲ್ಲಿ ನಮ್ಮ ಜಯಂತಿ ನಂಬರ್ ಒನ್ನು ಈ ಒಂದು ನಮ್ಮ ಕ್ಯಾಂಪಲ್ಲಿ ಅಲ್ವಾ?
ಹೌದು,
ಇವಾಗ ಇನ್ನೊಂದು ಇವು ಇದು ಈ ಆನೆ ಒಂದು ಇದು ಈ ಥರ ಇದೆ ಅಲ್ವಾ, ಈ ಥರ ಟ್ರೈನಿಂಗ್ ಆಗಿದೆ, ಈ ಥರ ಇನ್ನೊಂದು ಆನೆನ ನೀವು ರೆಡಿ ಮಾಡ್ತೀರಾ ಫ್ಯೂಚರಲ್ಲಿ?
ಈಗ ಆಲ್ರೆಡಿ ಫ್ಯೂಚರಲ್ಲಿ ಅಂದರೆ ಇವಾಗ ಆಲ್ರೆಡಿ ಇದರಲ್ಲಿ ಡ್ಯೂಟಿಲಿರುವಾಗ ಬೇರೆ ಆನೆಗಳು ಕೊಟ್ಟರೆ ಮಾಡ್ಬೋದು, ಇದೇ ರೀತಿಯೇ ಮಾಡ್ಬೋದು, ಯಾವ ರೀತಿ ಹೊಂದ್ಕೊಳ್ಳುತ್ತೆ ಆ ರೀತಿಯೂ ಮಾಡ್ಕೋಬೋದು.
ಹ್ಞೂ ಹ್ಞೂ
ಇದ್ರೆ ಇದಕ್ಕಿಂತನೂ ಜಾಸ್ತಿನೂ ಮಾಡ್ಬೋದು, ಇಲ್ಲ ಕಮ್ಮಿನೂ ಕಮ್ಮಿ ಟ್ರೈನಿಂಗ್ ಆದರೂ ಇರುತ್ತೆ.
ಮಾಡ್ಬೋದು. ಹ್ಞೂ
ಅದು ಆನೆಗಳು ಹಾಗೂ ಆನೆ ಮಾವುತನ ಇದರಲ್ಲಿ ಇರುತ್ತೆ.
ಹ್ಞೂ ನಿಮಗೆ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸು ಆನೆ ಒಂದು ಕೆಲಸದಲ್ಲಿ?
ನನಗೆ ಇವಾಗ ಹದಿನಾಲ್ಕರಿಂದ ಹದಿನೈದು ವರ್ಷ ಆಗ್ತಾಯಿದೆ.
ಹದಿನಾಲ್ಕರಿಂದ ಹದಿನೈದು ವರ್ಷ
ಹೌದು,
ಅಲ್ವಾ? ಇಂಥ ಒಂದು ಆನೆ, ಒಳ್ಳೆ ಆನೆನ ಟ್ರೈನಿಂಗ್ ಮಾಡಿ ಇಟ್ಟಿದ್ದೀರಾ ನೀವು. ಇದರ ಒಂದು ಇದು ನೀವು ನಿಮಗೆ ಪರ್ಮನೆಂಟ್ ಅನ್ನೋದು ಆಗಿಲ್ಲ ಅಲ್ವಾ?
ಇನ್ನೂ ಆಗಿಲ್ಲ.
ಆಗಿಲ್ಲ. ನಮ್ಮ ಪ್ರಕಾರ ಹೇಳ್ಬೇಕಂದ್ರೆ ಇವರು ಒಂದು ಬೆಸ್ಟ್ ಒಂದು ಕುಮ್ಕಿ ಟ್ರೈನ್ ಟ್ರೈನರ್ ಅಂತ ಹೇಳ್ಬೋದು. ಏನಕ್ಕಾದರೆ ಇವರಿಗೆ ತುಂಬ ಅಸ್ಟೆಂಟ್ಗಳು ಇದ್ದಾರೆ, ಕಾವಾಡಿಗಳು ಇವರೇ ರೆಡಿ ಮಾಡಿ ಅವರೇ ಇವಾಗ ಪರ್ಮನೆಂಟ್ ಆಗ್ಬಿಟ್ಟಿದ್ದಾರೆ. ಆದರೆ ಇವರಿಗೆ ಒಂದು ಪರ್ಮನೆಂಟ್ ಅನ್ನೋದು ಆಗಿಲ್ಲ. ಈ ಒಂದು ವಿಡಿಯೋದಲ್ಲಿ ನಾವು ಏನಾದರೂ ಆ ಕಡೆ ಈ ಕಡೆ ತಪ್ಪಾಗಿ ಏನಾದರೂ ಮಾತಾಡಿದರೆ ದಯವಿಟ್ಟು ಕ್ಷಮೆ ಇರಲಿ. ಏನೋ ಒಂದು ಒಂದು ವಿಚಾರಣೆ ಒಂದು ಆನೆಯ ಬಗ್ಗೆ ಮದ ಟೈಮಲ್ಲಿ ಅವರ ಒಂದು ಆನೆಯ ಒಂದು ರೀತಿ ಹೆಂಗಿರುತ್ತೆ ಅಂತ ಅವರ ಒಂದು ಮಾವುತರಿಗೆ ಮಾತ್ರ ಚೆನ್ನಾಗಿ ಗೊತ್ತಿರುತ್ತೆ, ಬೇರೆ ಯಾರಿಗೂ ಗೊತ್ತಾಗಲ್ಲ. ಅದರ ಮುಖಾಂತರ ಇವರನ್ನು ಒಂದು ವಿಡಿಯೋ ಮಾಡಿದ್ದೀನಿ. ಇವರಿಗೆ ಇನ್ನು ಕೆಲವು ನಿಮ್ಮ ಮನಸ್ಸಲ್ಲಿರೋ ಪ್ರಶ್ನೆಗಳು ಉಳಿದಿದ್ದರೆ ನೀವು ಈ ಕಮೆಂಟ್ ಬಾಕ್ಸಲ್ಲಿ, ಈ ವಿಡಿಯೋದಲ್ಲಿ ಈ ಕಮೆಂಟ್ ಬಾಕ್ಸಲ್ಲಿ ನೀವು ಕಮೆಂಟ್ ಮಾಡಿದ್ರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಇದನ್ನ ಪಾರ್ಟ್ ಟೂ ಮಾಡಿ ಈ ನೀವು ಕೇಳಿರೋ ಒಂದು ಪ್ರಶ್ನೆಗಳನ್ನ ನಾನು ಕೇಳ್ತೀನಿ, ಓಕೆನಾ? ಹಂಗಂತ ಏನೇನೋ ಪ್ರಶ್ನೆ ಕೇಳೋಕ್ಕೆ ಹೋಗ್ಬೇಡಿ. ಒಳ್ಳೊಳ್ಳೆ ಪ್ರಶ್ನೆಗಳಿದ್ದರೆ ನಾನು ಅದನ್ನ ಕೇಳೋಕ್ಕೆ ಟ್ರೈ ಮಾಡ್ತೀನಿ. ಈ ಒಂದು ವಿಡಿಯೋಗೆ ನೀವು ಎಷ್ಟು ಕಮೆಂಟ್ ಮಾಡಿದ್ರೆ ನನಗೆ ಗೊತ್ತಿಲ್ಲ, ಆದರೆ ನೀವು ಕಮೆಂಟ್ ಮಾಡಿದ ಪ್ರತಿಯೊಂದು ಪ್ರಶ್ನೆಯನ್ನು ನಾನು ಅವ್ರ ಹತ್ರ ಕೇಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಹೊಸ ವಿಡಿಯೋ ಜೊತೆ. ಬಾಯ್ ಬಾಯ್.